ವರ ಮನೋಹರ ಏಳೋ ಓ.
ಶ್ರೀ ಮನೋಹರ ಸ್ವಾಮಿ ಪರಾಕು ತರಡತ್ತದೋಗಿಡದ ತೋದಿನ ಕದಿ ಕೂದಂ ದಿನ ಕಡದಗದೆ ದಿನ ಕಡದಗದೆ ದಿನ ಕಡದಗದೆ. ಶ್ರೀ ಮನೋಹರ ಸ್ವಾಮಿ ಪರಾಕು ಶ್ರೀ ಮನೋಹರ ಸ್ವಾಮಿ ಪರಾಕು ಸ್ವಾಮಿ ಪರಾಕು ಪ್ರೇಮದೋಳೆನ್ನಯ ಮಾತಲಾಲಿಸಬೇಕು ಪ್ರೇಮದೋಳೆನ್ನಯ ಮಾತ ಲಾಲಿಸಬೇಕು ಮಾತ ಲಾಲಿಸಬೇಕು. ಎನ್ನೆಯ ಕಂಠವ ಇರಿಯಲು ಚಕ್ರವ ಎನ್ನೆಯ ಕಂಠವ ಇರಿಯಲು ಚಕ್ರವ ಚಿನುಮಯ ನೀನಯ್ಯೋ ಪಿಡಿದಿಹೆಯ. ಎನ್ನೆಯ ಕಂಠವ ಇರಿಯಲು ಚಕ್ರವ ಚಿನ್ಮಯ ನೀನಯ್ಯೋ ಪಿಡಿದಿಹೆಯ. ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದೊಳೆನ್ನಯ ಮಾತ ಲಾಲಿಸಬೇಕು ಮಾತ ಲಾಲಿಸಬೇಕು. ಶ್ರೀ ಮನೋಹರ. ಆ
ಭಾಗವತ್ರೆ,
ಹ್ಮ್
ಸಿರ್ಸಿ ಹಾಗೂ ಸಿದ್ದಾಪುರ, ಯಲ್ಲಾಪುರ ಯಕ್ಷಗಾನಕ್ಕೆ ಹೆಸರುವಾಸಿಯಾದಂತಹ ತಾಲೂಕುಗಳು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಾಕಷ್ಟು ಮೇಳಗಳು ಇರೋದನ್ನು ನಾವು ಗಮನಿಸ್ತೇವೆ.
ಹ್ಮ್
ಸಿರ್ಸಿ ಸಿದ್ದಾಪುರದಲ್ಲಿ ಯಾವ್ಯಾವ ಮೇಳಗಳು ಇದ್ದಿತ್ತು, ಅವರ ಚಟುವಟಿಕೆಗಳೇನು, ನಿಮ್ಮ ಅಲ್ಲಿಗೆ ನಿಮ್ಮ ಒಡನಾಟ ಏನು ಇತ್ಯಾದಿಗಳ ಬಗ್ಗೆ ತಿಳಿಸ್ಕೊಡ್ಬೋದಾ?
ಹ್ಞೂ, ನಮ್ಮ ಸಿದ್ದಾಪುರ ತಾಲೂಕಿನಲ್ಲಿ ಹಣಜಿ ಮೈಲ ಮೇಳ ಅಂತ ಒಂದು, ಕೊಳಗಿ ಮೇಳ ಅಂತ ಒಂದು ಎರಡಿತ್ತು. ಅದು ನಮ್ಮ ಹವ್ಯಕ ಸಮಾಜದವರೇ ಹೆಚ್ಚು. ಅದ್ರ ಜೊತೆಗೆ ಅಲ್ಲಿ ಆಗಲೇ ಈ ಹಿಮ್ಮೇಳಗಳಕ್ಕೆಲ್ಲ ಬೇರೆ ಜಾತಿಯವರಿದ್ದರು, ಗೌಡ, ನಾಯಕ ಇಂಥವರೆಲ್ಲ ಇದ್ದರು. ಅಲ್ಲಿ ಎರಡು ಮೇಳ. ಆಮೇಲೆ ಹುಕ್ಕಲಮಕ್ಕಿ ಮೇಳ ಅಂತ ಹರ್ಸಿಕಟ್ಟೆ ಹತ್ರ ಕಮಲಾಕರ ಹೆಗಡೆ ಹುಕ್ಕಲಮಕ್ಕಿ ಮೇಳ ಹಳೆ ಒಂದು ಇತ್ತು. ಆಮೇಲೆ ಅಲ್ಲೇ ಪಕ್ಕಕ್ಕೆ ನೇರ್ಲ ಮನೆ, ದಂಟಕಲ ನೇರ್ಲ ಮನೆ ಅಂತ ಉಂಟು ಅಲ್ಲಿ. ದಂಟಕಲ ಮೇಳ ಹಳೆ ಒಂದಿತ್ತು. ಇವತ್ತು ಆ ಸತೀಶ್ ಹೆಗಡೆ ದಂಟಕಲ ಭಾಗವತರಿದ್ದಾರೆ, ಅವ್ರ ತಂದೆಯವರು ಒಂದು ಮೇಳ ಕಟ್ಟಿದ್ರು, ಅವ್ರದ್ದು ಒಂದಿತ್ತು. ಆಮೇಲೆ ನಮ್ಮ ಇಲ್ಲಿ ಬಾಳೂರಲ್ಲಿ ವೆಂಕಟಾಚಲ ಭಟ್ರೆ ಒಂದು ಮೇಳ ಕಟ್ಟರು, ಪಟೇಲರು, ದಂಟಕಲು ಪಟೇಲರು, ಆಮೇಲೆ ವೆಂಕಟಾಚಲ ಭಟ್ರು, ಆರ್ ಆರ್ ಹೆಗಡೆ ಅವರ ಸೇರಿ ಬಾಳೂರಲ್ಲಿ ಒಂದು ಮೇಳ ಕಟ್ಟಿದ್ರು. ಅಲ್ಲಿ ನಾನು ಭಾರಿ ಸತಿ ಹೋಗಿದ್ದೇನೆ ಅಲ್ಲಿ. ಆಮೇಲೆ ಶಿರಸಿ ಪಕ್ಕ ಎಲ್ಲೂ ಆಟದ ಮೇಳ ಕಟ್ಟಿದವರಿಲ್ಲ. ಆಟ ಭಾರಿ ಆಗ್ತಿತ್ತು ಅಲ್ಲಿ. ಮೇಳ ಇದ್ದವ್ರನ್ನ ಕರೆಸಿ ಆಟ ಮಾಡ್ತಿದ್ರು. ಅಲ್ಲಿ ಮೇಳದ ಸಂಘಟನೆ ಕಲಾವಿದರೇ ಇಲ್ಲ ಅಲ್ಲಿ ಅವರಲ್ಲಿ. ಹಾಗೆ ಅಂತ ಮಂಚಿಕೆರೆ ಹತ್ರ ಉಮ್ಮಚ್ಚಿ ಮಂಚಿಗೆ ಮಳಿಗಿ ಮನೆ ಮೇಳ ಅಂತಿತ್ತು. ರಾಮಕೃಷ್ಣ ಹೆಗಡೆ ಮಳಿಗಿ ಮನೆ ಅಂತ. ಅವರು ಅಣ್ಣ ತಮ್ಮ, ಒಬ್ಬರು ಭಾಗವತರು, ಒಬ್ಬರು ಮೃದಂಗಾರು, ಒಬ್ಬ ವೇಷಧಾರಿ. ಅವರು ಮೇಳ ಕಟ್ಟಿ ಸಾಲ ಒಂದು ಹತ್ತು ವರ್ಷ ಮಾಡಿದ್ದೆ. ಯಲ್ಲಾಪುರ ಕಡೆ ಬೇಕಾದಷ್ಟು ಮೇಳ ಇತ್ತು. ಯಲ್ಲಾಪುರ ಕಡೆಗೆ ಬಳಕೆ ಕಡಿಮೆ ನಮಗೆ. ಸ್ವಲ್ಪ ಪ್ರಸಿದ್ಧ ಕಲಾವಿದರ ಪರಿಚಯ ಶಂಕರ ಭಾಗವತರು, ಕವ್ವಾಳೆ ಭಾಗವತರು, ನಮ್ಮ ವಿದ್ವಾನ್ರು ಇವರೆಲ್ಲ ಗುರುತುಂಟು ಬಿಟ್ಟರೆ ಹಳೇ ಮೇಳಗಳ ಕಲಾವಿದರ ಪರಿಚಯ ಇಲ್ಲ. ಒಂದನ ಆಮೇಲೆ ಇಲ್ಲಿ ಬಾಳೂರಲ್ಲಿ ಇವರು ವೆಂಕಟಾಚಲ ಭಟ್ರು ಕಟ್ಟಿದ ಮೇಳದಲ್ಲಿ ನಾನು ಮುಖ್ಯ ಭಾಗವತನಾಗೆಯ ಇದ್ದೆ. ಆಗ ನನಗೆ ಭಾರಿ ಅನುಕೂಲ ಆಯಿತು. ಚೆಂಡೆಗೆ ಮೊದಲಿಗೆ ದುರ್ಗಪ್ಪ ಗುಡಿಗಾರ ಸಿಕ್ಕಿಬಿಟ್ಟ. ಅವ ಮಾಸ್ತರ್ ಇದ್ದ, ರಿಂಗ್ ಮಾಸ್ತರ್ ಇದ್ದಂಗೆ ಅವ. ಭಾಗವತರಿಗೆ, ವೇಷಧಾರಿಗೆ ಎಡವಟ್ಟಾಗ್ಲಿಕ್ಕೆ ಕೊಡೋದಿಲ್ಲ, ಹೀಗೆ ಹೋಗ್ಬೇಕು ಹೇಳ್ತಾನ. ಭಾರಿ ಲಯ ಅವನು. ನನಗೆ ಅವನು ಸುಮಾರು ಹೇಕೊಟ್ಟ, ಯಾವ ಪದ್ಯವನ್ನು ಯಾವ ರಾಗದಲ್ಲಿ ಹೇಳಬೇಕು, ಯಾವ ತಾಳದಲ್ಲಿ ಹೇಳಿದ್ರೆ ಬಿಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ, ಸಾಹಿತ್ಯವನ್ನು ಬಿಡಿಸಲಿಕ್ಕೆ ಯಾವ ತಾಳ ಆದರೆ ಸರಿಯಾಗುತ್ತೆ, ಅಲ್ಲಿ ಹಾಕಿದ ತಾಳನೇ ನೀವು ಹೇಳಲಿಕ್ಕೆ ಹೋದ್ರೆ ಬಿಡಿಸ್ಲಿಕ್ಕೆ ಬರೋದಿಲ್ಲ, ಅದೊಂದು ಸ್ವಲ್ಪ ಜಟಕುಂಟು.
ಅದು ಪ್ರಸಂಕರ್ತರು ಅಷ್ಟತಾಳ ಅಂತ ಒಂದು ಪದ ಬಂದು ಬಿಡ್ತಾರೆ, ಅದು ಸ್ವಲ್ಪ ಉದ್ದಾಗುತ್ತೆ ಬಂದಕ್ಕೆ, ಹೇಳಲಿಕ್ಕೆ ಆಗೋದಿಲ್ಲ, ಅದೆಲ್ಲ ತೋಡಕ್ಕಾಗುತ್ತೆ. ಇದು ಹೀಗೆ ಹೇಳಿ ಹಾಂ ಭಾರಿ ಸಲೀಸ್ ಹೇಳ್ಬೋದು. ಹ್ಞೂ ಮತ್ತು ನೀವು ಭಾಗವತರು ತತ್ಕಾರಗಳೆಲ್ಲ ತಾಳದಲ್ಲಿ ತೋರಿಸ್ಬೇಕು ಹೇಳಿಲ್ಲ, ಅಷ್ಟ ತಾಳ ತದ್ದೀಂ ತತ್ತದ್ದೀಂ ಇದನ್ನೇ ನಡೆಸ್ತಾ ಇರಿ. ನಾವು ಮೃದಂಕಾರ ಹೇಗೆ ಬೇಕಾದ್ರೂ ಬರ್ತೇವೆ, ಅಲ್ಲಿಗೆ ಬರ್ತೇವೆ. ಭಾಗವತರು ತತ್ಕಾರನೆಲ್ಲ ನುಡ್ಸ್ಲಿಕ್ಕೆ ಹೋದ್ಕೊಳ್ಳಿಲ್ಲ, ಯಾ ಹಾಳ ಹೋಗ್ತದೆ, ಹಕ್ಕಲು ಬಿದ್ದು ಹೋಗ್ತೀರಿ ನೀವು, ಇಂಥದೆಲ್ಲ ಭಾರಿ ಗುಟ್ಟೆ ಏನಿರ್ತದೆಯಾ. ಹಾಂ ಮಂಜು ಭಾಗವತರು ಅವರು ಎಲ್ಲ ಒಂದೇ ಪದ್ಯವನ್ನು ಅಷ್ಟು ತಾಳದಲ್ಲಿ ಹೇಳಿಕೊಡೋ ಶಕ್ತಿ ಇತ್ತು, ಅವರು ಹೇಳಿ ತೋರಿಸ್ತಿದ್ರು. ಕಡತೋಕ ಮಂಜುನಾಥ್ ಭಾಗವತರು ಅಂದರೆ ಒಂದು ಪದ್ಯವನ್ನು ಅಷ್ಟೂ ತಾಳದಲ್ಲಿ ಜಂಪೆ ತಾಳ, ತ್ರಿವಿಡಿ ತಾಳ, ಏಕ ತಾಳ, ಕ್ವಾರೆ ತಾಳ ಹೇಳೋ ಶಕ್ತಿ ಅದು ಎಲ್ಲರ ಹತ್ರ ಆಗೋದಿಲ್ಲ. ಆ ಸಾಹಿತ್ಯದ ಪ್ರಜ್ಞೆಗಳು ಬೇಕು. ಉಪ್ಪೂರು ಭಾಗವತರಲ್ಲಿ ಒಂದು ಸತಿ ಮಾಡಿ ಉಪ್ಪೂರು ಭಾಗವತರ ಹತ್ರ ಆಗಲಿಲ್ಲ ಅದು. ಯಾಕೆ ಕೇಳಿದರೆ ಅವರು ಅದನ್ನು ಅಭ್ಯಾಸ ಮಾಡಿಲ್ಲ, ಹೇಳ್ಬೋದಾಗಿತ್ತೇನೋ. ಇವರು ಹಂಗೆ ಇವರು ಅಭ್ಯಾಸ ಮಾಡಿದ್ದಾರೆ. ಹಾಂ ಆ ನಿಮ್ಮನೆಯೆಲ್ಲ ಆಗಬೇಕು ಅಂತಿಲ್ಲ, ಸರಳವಾಗಿ ಕಲ್ತ್ಕೊಳ್ಬೇಕು, ಎಲ್ಲೂ ತೋಡಕ್ಕಾಗಬಾರ್ದು. ಅವನು ಸಿಕ್ಕಿದ್ರಿಂದ ನನಗೂ ಅನುಕೂಲ ಆಯಿತು. ಆವಾಗ ಅವರು ಅಲ್ಲಿ ಮತ್ತೊಬ್ಬರು ಭಾಗವತರು ಇದ್ದು, ಅವರು ಅವರು ಒಂದು ಸ್ವಲ್ಪ ಚಟವಾದಿಯಾಗಿದ್ದರು. ಹೀಗೆ ಅಂತ ನಿರ್ದಿಷ್ಟ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಂದರು ಬಂದು, ಹೋದರು ಹೋದರು.
ಸಾಗರ ಕಡೆ ಮೇಳ
ಇಲ್ಲ, ಸಾಗರ ಕಡೆ ಕಲಾವಿದರ ಪರಿಚಯನೂ ಇಲ್ಲ. ಅಲ್ಲಿ ಮೇಳ ಮಾಡಿದ್ರಂತೆ ಯಾರ್ಯಾರೋ, ಆದ್ರೆ ಅಲ್ಲಿ ಎರಡು ಮೂರು ಅರ್ಥಗಾರರು ಗೊತ್ತುಂಟು. ಪ್ರಸಿದ್ಧ ಅರ್ಥಗಾರರೇ ಅವರು, ಅವ್ರ ಹೆಸರು ಮರ್ತೋಗಿದೆ.
M R Lakshminarayana
M R Lakshminarayana, Amchi Lakshminarayana, ಅವರು ನಮ್ಮ ಕೆರೆಗೆ ಕೃಷ್ಣ ಭಟ್ರ ಸಂತಿಗೆ ಅರ್ಥ ಹೇಳಿದವರು. ಸಿರಿವಂತಲ್ಲಿ ಪ್ರಸಂಗ ಆದರೆ ಹೋಗೋದೆ. ನಮ್ಮ ಭಾವನವರು ಹೋಗ್ತಿದ್ರು, ನಾನು ಅವರು ಬಸ್ ಹತ್ತಿ ಹೋಗೋದು, ಅಲ್ಲಿ ಹೋದ್ಮೇಲೆ ಊಟ ಆಸೆ ಬೆಳ್ತನಕ ಪ್ರಸಂಗ. ಆದರೆ ಅವರಿಬ್ಬರು ಭಾರಿ ಚೆನ್ನಾಗಿ ಅರ್ಥ ಆಡ್ತಿದ್ರು. ಆಮೇಲೆ ಈ ಹೆಗ್ಗೋಡ ಹತ್ರ ಎಂತದ್ರದ್ದು
ಸಾಕೇತ ಕಲಾ,
ಹಾಂ ಸಾಕೇತ್ ಕಲಾವಿದರಲ್ಲಿ ಒಬ್ಬ ಭಾಗವತ ನನ್ನ ದೋಸ್ತನಿದ್ದಾನೆ,
ರಾಮಣ್ಣ.
ಪುರಪ್ಪ ಮನೆ
ರಾಮಣ್ಣ
ಹೆಸರು ಬೇರೆ ಇದೆ, ಈಗ ನೆನಪಾಗುದಿಲ್ಲ. K G Ramarao,
Ramanna,
Ramannaiah, ನೀವು ಹಂಗೆ ಹೇಳ್ತೀರೇನ? ಅವರು ಒಂದು ಎರಡು ವರ್ಷ ಕೆರೆಮನೆ ಮೇಳಕ್ಕೂ ಇದ್ದ. ನಾನು ಅವರು ಉಪ್ಪೂರು ಭಾಗವತರ ಹತ್ರ ಅಭ್ಯಾಸ ಮಾಡಿದ್ವಿ. ಅವ ಭಾರಿ ದೋಸ್ತ.
ಅವನೊಂದೇ ಅಷ್ಟೇ ಪರಿಚಯ, ಮತ್ತೆ ಯಾರ್ದು ಗೊತ್ತಿಲ್ಲ. ಈ ದತ್ತಮೂರ್ತಿ ಭಟ್
ಈ ಗಡಿಮನೆ ಮೇಳ ಅಂತ ಇದ್ದಿತ್ತಲ್ಲ?
ಹೇಗೆ ಹೌದು, ಗಡಿಮನೆ ಪಟೇಲ್ರ ಮೇಳ ಅಂತಿತ್ತು.
ಹಾ.
ಆದರೆ ಅದು ನಾವೆಲ್ಲ ಹೋಗೋದಲ್ಲ.
ಹ್ಮ್.
ಅವರು ಬಹುತೇಕ ಸೀಮಿತ ಮಾಡಿಕೊಂಡಿದ್ರು.
ಹ್ಮ್.
ಅಲ್ಲಿಯ ಕಲಾವಿದರಿಗೆ ಮಾತ್ರ ಆ ಮೇಳ ಸೀಮಿತ, ಬೇರೆಯವರು ಅವ್ರಿಗೆ ಒಂದು ಬಲ ಎಂತ ಬಂತು ಕೇಳಿದರೆ, ಹೊಸತೋಟ ಮಂಜುನಾಥ್ ಭಟ್ರು ಸಿಕ್ಕಿದ್ರು ಅವರಿಗೆ, ಪಟೇಲರಿಗೆ.
ಹ್ಮ್. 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 ಹ್ಮ್.
ಅವರು ಪಾಠ ಭಾಗವತರು ಇಟ್ಕೊಂಡು ಅಲ್ಲಿಯ ಕ- ಸ್ಥಳೀಯ ಕಲಾವಿದರಿಗೆ ಮಾತ್ರ ಅವಕಾಶ, ಬೇರೆ ಯಾವ ಕಲಾವಿದರಿಗೂ ಅವಕಾಶ ಇಲ್ಲ.
ಹ್ಮ್.
ತೊಟ್ಟಿಸರು ಭಟ್ರು, ಗಡಿಮನೆ ಪಟೇಲರು, ಅವರು ಇವರು ಅಲ್ಲೇ ಎಲ್ಲ ಮಾಡ್ಕೊಂಡು ಮಾಡಿದ್ರು.
ಹ್ಮ್.
ಅದು ಹೆರಬದಿಗೆ ಬರಲೇ ಇಲ್ಲ.
ಹ್ಮ್.
ನೋಡಿ ಒಂದು ಮಜಾ.
ಹ್ಮ್.
ಈ ನಮ್ಮ ಮೇಳ ಅಂದರೆ ಎಲ್ಲ ಬದಿ ಕಲಾವಿದರಿದ್ದರು.
ಹ್ಮ್.
ಹಾಗಾಗಿ ಚಲೋ ಆಯ್ತು ನಮಗೆ ಹೋಗಲಿಕ್ಕೆ ಬರಲಿಕ್ಕೆ ಪ್ರಚಾರಕ್ಕೆ.
ಹ್ಮ್.
ಅವ್ರು ಹಾಗೆ ಮಾಡಿದ್ರು. ಅವ್ರು ವರ್ಷಕ್ಕೆ ಒಂದು ಎರಡು ಆಟ ಮಾಡ್ತಿದ್ರು, ಮತ್ತಿಲ್ಲ.
ಹ್ಮ್. ಹ್ಮ್.
ಯಾರೂ ಅವ್ರನ್ನ ಕರೆಸಿ ಆಟ ಮಾಡಲೂ ಇಲ್ಲ.
ಹ್ಮ್.
ಅದು ಅವರಿಗೆ ಸೀಮಿತ.
ಹ್ಮ್. ಹ್ಮ್.
ಹಾಗಾಗಿ ಪಟೇಲರು ಅಷ್ಟೇನು ಮಿಂಚಿದ ವೇಷಧಾರಿ ಅಲ್ಲ. ಈ ಯಕ್ಷಗಾನಕ್ಕೆ ಎಲ್ಲರೂ ಯಕ್ಷಗಾನ ಕಲೀಲಿಕ್ಕೂ ಆಗೋದಿಲ್ಲ. ಅದಕ್ಕೆ ಪರಂಪರೆ ಬೇಕು, ರಕ್ತ ಸಂಬಂಧ ಬೇಕು, ಮತ್ತು ಕಂಡಿದ್ದನ್ನು ಕೇಳಿ ಗ್ರಹಿಸುವ ಶಕ್ತಿ ಬೇಕು, ಆಮೇಲೆ ನೆನಪಿನ ಶಕ್ತಿ ಬೇಕು. ಆ ಹೊತ್ತಿಗೆ ಅವನಿಗೆ ಎದುರು ಪಾತ್ರಧಾರಿ ಏನಾರು ಒಂದು ಹೇಳಿದ್ರೆ ಅದಕ್ಕೊಂದು ಏನಾರು ಒಂದು ಹೇಳಬೇಕಲ್ಲ, ಆ ನೆನಪಿನ ಶಕ್ತಿ ಬೇಕು.
ಹ್ಮ್.
ಈಗ ನಾವೆಲ್ಲ ಎಂತ ಮಾಡ್ತಿದ್ವಿ, ಎಲ್ಲ ಅರ್ಥ ಕೇಳಿ ಕೇಳಿ ಅಲ್ಲಿ ಇದಕ್ಕೆ ಅಂತ ಹೇಳಿದ್ದ. ಹಾಂ, ನಂದೇ ಒಂದು ಸತಿ ಹಾಗೆ ಆಗಿತ್ತು.
ಹ್ಮ್.
ನಾನು ಕೌರವ ಸಂಧಾನ, ನಮ್ಮ ವೆಂಕಟಾಚಲ ಭಟ್ರಂದ್ರೆ ಕೃಷ್ಣ, ಅವರು ಸಿಕ್ಕಾಪಟ್ಟೆ ಹೇಳ್ಬಿಟ್ರು.
ಹ್ಮ್.
ಅವರೇ ಅಲ್ಲೊಂದು ಪದ್ಯ ಉಂಟ್ರೆ ಅಲ್ಲಿ ಮುನಿದಿ ಅರಸ ಮುನಿದಿ ಯಾಕೆ ಆ ಪದ್ಯ ಹೇಳಿದ ಕೂಡ ಅವರು ಇಪ್ಪತ್ತೈದು ನಮೂನಿ ಮಾಡಿ ಹೇಳ್ಬಿಟ್ರು.
ಹ್ಮ್. ಹ್ಮ್.
ಯಾಕೆ ಹಿಂಗೆ ಮಾಡ್ತೀವಿ ಹೆಂಗಸ್ರ ಥರ ಹಾಗೆ ಹೀಗೆ ಲಾಟೆ ಪಾಟೆ. ನನಗೆ ಭಾರಿ ಸುಮಾರಾಗೋಯ್ತು.
ಹ್ಮ್. ಹ್ಮ್.
ಅದು ಸಂಭಾಷಣೆ ಅಲ್ಲ, ಅವ್ರ ಪದ್ಯ ಅದು ಅವ್ರು ಹೇಳಬೇಕು, ಕಡಿ ನಮಗೆ ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಭಾವ ಕೃಷ್ಣ ಭಟ್ರು ಹೇಳಿದ್ದು ನೆನಪಿತ್ತು ನನಗೆ.
ಹ್ಮ್.
ಅಲ್ಲಿ ಏನು ಹೇಳ್ತಾರೆ ಇವರು ಹೇಳಿ.
ಹ್ಮ್.
ಆಗ ಅಲ್ಲಿ ಉರುಕಿನ ಪದ್ಯ ಬರ್ತದೆ ಕೌರವಂದು, ಆಯ್ತಾ?
ಹ್ಮ್.
ಏನಾರು ಕೌರವ ಕೋಪವನ್ನು ತಾಳುತ್ತಾ ಕುರು ಜನ ಗರ್ಜಿಸಿ ಹೇಳಿ ಬರ್ತದೆ. ಆಗ ಅವರು ಕೌರವನು ಮಾಡ್ಕೊಂಡು ಹೇಳ್ತಿದ್ರು, ನೀನು ಹೋದಲ್ಲಿ ಎಲ್ಲ ಹಾಳಾಗಿದೆ, ನಿನ್ನ ಕಾಲಗುಣದಿಂದ ಕಾಲದೋಷ, ಹಾಂ, ಇಲ್ಲಿ ನಮ್ಮಲ್ಲಿ ಏನೂ ದೋಷ ಇಲ್ಲ, ಅಲ್ಲಿ ಹಂಗಾಯ್ತು ಇಲ್ಲ ಹಂಗಾಯ್ತು, ಶಿಶುಪಾಲನ ಕೊಂದೆ, ಹಾಂ ಅಲ್ಲಿ ವಿಷ ಕೊಟ್ಟೆ ಪೂತನಿಗೆ, ಹಾಗೆ ಅದನ್ನೇ ಅವು ಮಾಡಿದ್ದನ್ನೇ ಹೇಳೋದು ಅದಷ್ಟೇ, ಅದು ಸತ್ಯ ಸರಿ ಅಲ್ಲದು.
ಹ್ಮ್.
ಆದರೂ ಅವು ಏನೋ ಹೇಳಿದ್ದಕ್ಕೆ ನಾವೊಂದಷ್ಟು ಹೋಗಿವಿ, ಅದು ನೆನಪಬೇಕು ನನಗೆ. ಆ ಕ್ಷಣ ಹಂಬಲ ಆಯಿತು ಅವ್ರು ಹೇಳಿದ್ದು. ಹ್ಞೂ ಬಕಾಸುರನ ಇನ್ನೂನಿ ಮಾಡಿದೆ, ಜನರಿಗೆಲ್ಲ ಸರಿ ತಪ್ಪು ಬರಲಿಲ್ಲ ಅವಾಗ. ಕೃಷ್ಣ ಹೇಳಿದ್ದಕ್ಕೆ ಕೌರವನು ಏನೋ ಹೇಳ್ದಾಳ ಆಗೋಯ್ತು.
ಆ ಕ್ಷಣದ
ಆ ಕ್ಷಣದಲ್ಲಿ ಬರಬೇಕದು. ಸುಮ್ಮನೆ ಕೂತ್ಕೊಂಡು ಕಡಿ ಅಂತಾರೆ ಹಿಂಗೆ ಹೇಳಿ ಹೋಯ್ತದು. ಈ ಯಕ್ಷಗಾನ ಕಲಿದಿದ್ದವನು ಮಾಡ್ಬೋದು, ಕಲ್ತವನು ಪಸೆ ಬೀಳ್ಬೋದು, ನೆನಪಾಗದಿದ್ರೆ ಪಸೆ. ಹಾಗಾಗಿ ನೆನಪಿನ ಶಕ್ತಿ ಬೇಕು, ಆಗಿಂದಾಗ ಸೃಷ್ಟಿ ಮಾಡುವ ಸಾಮರ್ಥ್ಯವೂ ಬೇಕು. ಅದಕ್ಕೆ ಓದು ಹೆಚ್ಚು ಮಾಡಬೇಕು, ಕಂಡಿದ್ದನ್ನು ಓದಬೇಕು, ಆಮೇಲೆ ಹೆಚ್ಚಿಗೆ ಪ್ರದರ್ಶನಗಳನ್ನು ನೋಡಬೇಕು. ನಾವು ಮಾಡೋದು ಒಳಗಿಂದ ಕೇಳಬೇಕು ಪ್ರದರ್ಶನ. ಈಗ ದಕ್ಷಿಣ ಕನ್ನಡದವ್ರು ಏನೇನು ಹೇಳಿದ್ದಾರೆ ಪಾತ್ರ ಮಾಡಿಕೊಂಡು ಅದನ್ನು ಎಲ್ಲ ಕೇಳಿಟ್ಕೊಂಡ್ರೆ ಒಂದೊಮ್ಮೆ ಒಂದು ದಿವಸ ಇಲ್ಲಿ ಬಂದು ಹೋಯ್ತಪ್ಪ ನಮಗೆ, ಏ ಇವತ್ತು ನೀನು ವಿದುರನ್ನು ಹೇಳುದಯ್ಯ ಹೇಳಿ ಬಂದು ಹೋಗ್ತದೆ. ಯಾರೂ ಇರುವುದಿಲ್ಲ ಅವತ್ತು ವಿದುರನ್ನು ಹೇಳೋರು. ಅದು ಸ್ವಲ್ಪ ಕಷ್ಟದ ಪಾತ್ರ ವಿದುರಂದು. ಅಲ್ಲಿ ಎಲ್ಲ ಗೌರವ ಗರ್ವದ ನೀರು ಉರುಕಿ ಪದ್ಯ ಬಂದಾಗ ಎಂತ ಹೇಳಬೇಕು ಅಂತ ತಿಳಿದಿಲ್ಲ. ಬೈಯುವುದು ಅಲ್ಲ ಕೌರವನಿಗೆ ಕಷ್ಟ ಅಲ್ಲಿ. ಹಾಗಾಗಿ ಅವರೆಲ್ಲ ಏನೇನು ಹೇಳಿದ್ದಾರೆ ಕೇಳ್ಕೊಂಡ್ರೆ ಎಕ್ಟರ್ ಜೋಶಿಗಳು ವಿದುರನ್ನು ಮಾಡಿ ಅದಷ್ಟು ಭಾರತ ಗಟ್ಟಿ ಹಾಕಿಕೊಂಡಿದ್ದೆ ನಾನು. ನೀವು ನೋಡಿದಿರ ಎಕ್ಟರ್ ಜೋಶಿಯ?
ಇಲ್ಲ, ಕೇಳಿದ್ದೇನೆ.
ಕೇಳಿದೆ. ಕೆರೆ ಮನೆ ಮೇಳ ಶಂಭು ಕೃಷ್ಣ ಮಹಾಬಲ ಹೆಡ್ರ ಕೌರವ ಅವ್ರದ್ದು ವಿದುರ, ಇಡೀ ಪ್ರಸಂಗಕ್ಕೆ ವಿದುರ ಬಲ. ಕೃಷ್ಣ ಬಂದ ಕೂಡಲೇ ಆ ಗುಣಗಾನ ಮಾಡೋದು, ಆ ಭಕ್ತಿ, ಆ ಇದು, ಆ ಹಾ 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 ಮಲ್ಲಿಗೆ ಹೂವು ಕೊಟ್ಟೆ, ಆ ಸಂಪಿಗೆ ಹೂವು ಕೊಟ್ಟೆ, ಆ ಭಕ್ತಿರಸ. ಹಾಗೆ ಕಡೆ ಕೃಷ್ಣ ಹೇಳ್ದಂಗೆ ಹೋಗೋದು. ಅಲ್ಲಿ ಕೌರವ ಹಿಂಗೆ ಹೇಳಿದ ಒಂದು ರೌದ್ರ ತಾತ ಎಲ್ಲ ಕೌರವ ಅವ್ರಿಗೆ ಅಷ್ಟು ಗೊತ್ತಿತ್ತು. ಏನೋ ಚಿಕ್ಕ ತುಂಡು ಗುಪ್ಪಳ ಹೊಡೆಯೋದು, ಅದೇ ಎಲ್ಲ ಜನ ಬಿದ್ರು ಮುಳ್ಳವರು. ನಾನು ಒಂದು ನಾಲ್ಕು ವಿದುರನ್ನು ನೋಡಿದ್ದೇನೆ. ಅವರು ಕೆರೆ ಮನೆ ಮನೆ ಮೇಲಿದ್ದ ಆ ವರ್ಷ ಬರೀ ಸಂಧಾನ ಎಲ್ಲೋದ್ರು. ನಾಲ್ಕು ಒಂದು ಮಾ ಎರಡನೇದಕ್ಕೆ ಹೋಗ್ಬೇಕಾರೆ ಪೊಟ್ಟಿ ಪೆನ್ನು ತಗೊಂಡು ಹೋಗಿದ್ದೆ. ಅವ್ರು ಹೇಳಿದ್ದೆಲ್ಲ ವಿದುರನ್ನು ಬರ್ಕೊಂಬಿಟ್ಟೆ. ಕೂತಲ್ಲೇ ಆರಾಮ್ ಕುರ್ಚಿ ಮೇಲೆ ಹಿಂಗೆ ಕೂತ್ಕೊಂಡು ಬರ್ಕೊಳ್ಳೋದು. ಎಂತೆಂಥ ಪೊಯಿಟ್ರಿ ಅದು. ಅಬ್ಬಬ್ಬಬ್ಬಬ್ಬ.
ಕಡೆ ಒಂದು ಬದಿಗೆ ಬಿಟ್ಟೆ ನಾನು, ಎಲ್ಲದೂ ಹೇಳಲಿಕ್ಕಾಗಲಿಲ್ಲ. ಕೆಲವು ಕೆಲವು ಆ ಅದನ್ನು ಗುಂಪು ಬಿಟ್ಟರೆ ಜನರಿಗೆ ಒಂದು ಆಲೋಚನೆ ಮಾಡುವ ಸಂದರ್ಭ ಬರ್ತದೆ. ಎಲ್ಲಿಂದ ಬಂತಪ್ಪ ಇದು, ಏ ಚಲೋನ ಹೇಳಿದ್ನು, ಹೀಗೆಲ್ಲ ಆಗ. ಅದಕ್ಕೆ ಯಕ್ಷಗಾನಕ್ಕೇನು ಭಾರಿ ನೆನಪಿನ ಶಕ್ತಿ ಬೇಕು, ಮರೆಯಬಾರ್ದು, ಮರವೇ ಇರಬಾರ್ದು. ಭಾಗವತಿ ಮಾಡ್ಬೇಕಾದ್ರು ಹಾಗೆ ಆ ವೇಷಧಾರಿ ಏನು ಮಾಡ್ತಾನೆ ನೋಡ್ತಾ ಇರಬೇಕು. ಎಕ್ದಮ್ ಪದ್ಯ ಎತ್ತು ಬಿಡ್ತಾನವ, ಅವ ಯಾವ ತಾಳದಲ್ಲಿ ಎತ್ತಿದ, ಆ ವೇಗ ಎಷ್ಟು, ಸಂದರ್ಭ ಯಾವುದು ಎಲ್ಲ ನೋಡ್ಕೊಳ್ಬೇಕು. ಆಚೆ ಈಚೆ ಕಥೆ ಹೇಳೋದು ಎಂತಾದ್ರು ಮಾಡೋದಲ್ಲ, ಭಾರಿ ಕಷ್ಟ ಅದು. ಯಕ್ಷಗಾನದಷ್ಟು ಕಷ್ಟ ಇನ್ನು ಬಹುತೇಕ ನಾನು ಲೆಕ್ಕ ಹಾಕ್ಬಿಟ್ಟಿದ್ದೇನೆ, ಯಾವ ಕಲಿಯೂ ಇಲ್ಲ. ಈಗ ಎಂಟು ಹತ್ತು ವರ್ಷ ಭರತನಾಟ್ಯ, ಒಂದು ಹುಡುಗಿ ಕಲಿತು ಅದು ಏನೇನೋ ಆಗಿ ಬರ್ತಾಳೆ, ಅಲ್ಲಿ ಹೇಗೆ ಕೊಡೋರು ಬಾ. ಇಲ್ಲಿ ಯಾರಿದ್ದಾರೆ? ಯಾವ ಬಹುತೇಕ ಯಾವ ಯಕ್ಷಗಾನ ಕಲಾವಿದನು ಒಂದು ಹತ್ತು ವರ್ಷ ಕಲಿತು ಬಂದೆ ನಾನು ಹೇಳೋ ಇಲ್ಲ. ಇನ್ನು ಉಳಿದ ಎಲ್ಲ ಕಲಾಪರ ಕಲ್ತ್ಕೊಂಡೇ ಬರ್ತಾರೆ. ಸಂಗೀತ ಶಾಸ್ತ್ರೀಯ ಅವರು ಹತ್ತು ಹದಿನೈದು ವರ್ಷ ಕಲ್ತ್ಕೊಂಡು ಬರ್ತಾರೆ. ಇಲ್ಲಿ ಯಾರು ಕಲ್ತವ್ರಿದ್ದಾರೆ? ಇವನೇ ಸ್ವಂತ ಸೃಷ್ಟಿ ಮಾಡಿಕೊಳ್ಬೇಕು. ಅವ್ರದ್ದು ಇವ್ರದ್ದು ಕೇಳಿ ಹೇಳಿ ಮಾಡಿ ಸೃಷ್ಟಿ ಮಾಡಿಕೊಂಡು ಅದನ್ನು ಪ್ರದರ್ಶನ ಕೊಡಬೇಕು. ಅದು ಸರಿಯಾಗಿಲ್ಲ ಅಂದರೆ ಮತ್ತೆ ಬದಲಾಯಿಸಬೇಕು. ಹಾಗಾಗಿ ಭಾರಿ ಕಷ್ಟದ ಕಲೆ ಇದು. ಇದರಲ್ಲೂ ಒಬ್ಬ ಮಿಂಚಿದ ಅಂದರೆ ಅವ ಪ್ರಸಿದ್ಧ.